ಇತ್ತಲೋ ಕುರುಕ್ಷೇತ್ರದ ಶಲ್ಯನ ಕಾಣದ ಶ್ರೀಹರಿಯು ಸಲೆಬಜಾರಿ ಬಮರದಳು. ತೈತ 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 ತದಿನ ತೈತ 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 ತದಿನ ತೈತ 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 ತದಿನ.
ಓಹೋ ಶಲ್ಯ ಭೂಪತಿಗಳು.
ಓಹೋ ಕೃಷ್ಣಸ್ವಾಮಿ,
ಏನಯ್ಯ ಶಲ್ಯ ಭೂಪ ಧೀಂ ದತ್ತಾದಿ ಧೀಂ ದತ್ತಾದಿ ಧೀಂ ದತ್ತಾದಿ. ಏನಯ್ಯ ಶಲ್ಯ ಭೂಪ, ಏನಯ್ಯ ಶಲ್ಯ ಭೂಪ, ಏನಯ್ಯ ಶಲ್ಯ ಭೂಪ ಭೂಪ ಶಲ್ಯ ಭೂಪ. ನಿನ್ನಂಗ ಇದೇನಯ್ಯ ಮದನ ರೂಪ, ನಿನ್ನಂಗ ಇದೇನಯ್ಯ ಮದನ ರೂಪ, ಮದನ ರೂಪ. ಭೂನಾಥ ನಿನಗೆ ಈ ಸಾರಥಿ ದಾನವಿದು, ಭೂನಾಥ ನಿನಗೆ ಸಾರಥಿತನವಿದು, ಈ ಸಾರಥಿತನವಿದು, ಸಾರಥಿತನವಿದು. ಹೀನ ವೃತ್ತಿಗಳೇ ಕೈಯ, ಹೀನ ವೃತ್ತಿಗಳ ಏಕಯ್ಯ ಪೇಳೈ. ಹೀನ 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 ವೃತ್ತಿಗಳ ಏಕಯ್ಯ ಪೇಳೈ. ಆ.
ಭೂನಾಥ ನಿನಗೆ ಸಾರಥಿತನವಿದು, ಈ ಸಾರಥಿ ತನವಿದು. ಭೂನಾಥ ನಿನಗೆ ಈ ಸಾರಥಿತನವಿದು, ಈ ಸಾರಥಿತನವಿದು. ಹೀನ ವೃತ್ತಿಗಳೇ ಕೈಯ ಪೇಳಯ್ಯ, ಇಂಥ ಹೀನ ವೃತ್ತಿಗಳೇ ಕೈಯ ಪೇಳಯ್ಯ. ಏನಯ್ಯ ಶಲ್ಯಭೂಪ ನಿನ್ನಂಗವಿ ಏನಯ್ಯ ಮದನ ರೂಪ.
ಓ ಹೋ ಹೋ ಹೋ, ಶಲ್ಯ ಭೂಪತಿಗಳು ನಮಸ್ಕಾರ ನಮಸ್ಕಾರ.
ಯಾರು ಕೃಷ್ಣಸ್ವಾಮಿಯೋ?
ಹೌದು,
ಪ್ರತಿ ನಮಸ್ಕಾರ, ಪ್ರತಿ ನಮಸ್ಕಾರ.
ಆಗಲಿ ಕೊಟ್ಟದ್ದನ್ನು ಇಟ್ಕೊಳ್ಳಿಲ್ವಲ್ಲ.
ನಮ್ಮ ಗುಣವೇ ಅಂತಹದ್ದು.
ಹಾ ಹಾ, ನಾನು ಕೇಳಿ ತಿಳಿದಿದ್ದೆ, ಅಂತೂ ಪ್ರತ್ಯಕ್ಷ ನೋಡುವುದಕ್ಕೆ ಈ ಹೊತ್ತು ಅವಕಾಶ ಸಿಕ್ಕಿದಾಗ ಆಯಿತು.
ಹಾ ಹಾ, ಏನು ಏನ್ ಕೇಳಿದ್ದು, ಏನ್ ನೋಡಿದೆ?
ಮಾದ್ರದೇಶದವರು ಬಹಳಷ್ಟು ಚಂದದವರು, ಗಂಡಸರಾಗಲಿ ಹೆಂಗಸರಾಗಲಿ.
ಹ್ಮ್ ಹಾ ಹಾ
ಹಾಗಾಗಿ ಕನ್ಯಾ ಶುಲ್ಕ ಕೊಟ್ಟು ಮಾದ್ರದೇಶದಿಂದ ಹೆಣ್ಣನ್ನು ಪಡೆದುಕೊಂಡು ಹೋಗ್ತಾರೆ, ಮದುವೆ ಆಗ್ತಾರೆ.
ಹ್ಮ್ ಹ್ಮ್ ಸತ್ಯ.
ಹೆಚ್ಚೇನು ಬಹಳ ದೂರದ ವಿಚಾರ ಯಾಕೆ?
ಹ್ಮ್ ಹಾ
ನಮ್ಮ ಅತ್ತೆಯ ಗಂಡ, ನಮ್ಮ ಮಾವ ಪಾಂಡು ಚಕ್ರವರ್ತಿ ಮಾದ್ರದೇಶದ ರೂಪಕ್ಕೆ ಸೋತಲು ಕನ್ಯಾ ಶುಲ್ಕ ಕೊಟ್ಟು ಮದುವೆಯಾಗಿ ಬಂದಿರುವುದು.
ಹ್ಮ್ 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 ಸರಿ.
ಆದ್ರೆ ಏನು ಮಾಡೋಣ ಹೇಳು, ಕೆಲವೊಂದಿಷ್ಟು ಸಂದರ್ಭದಲ್ಲಿ ರೂಪ ಪೂರಕ ಆದರೂ ಕೆಲವೊಂದಿಷ್ಟು ಸಂದರ್ಭದಲ್ಲಿ ಮಾರಕವಾಗ್ತದೆ.
ಹ್ಮ್ ಹಾ ಹಾ ಹ
ನಮ್ಮ ಮಾವನ ಸಾವಿಗೆ ಹಾ ನಮ್ಮ ಸಣ್ಣತ್ತೆಯ ರೂಪವೇ ಕಾರಣ ಆಯ್ತಂತೆ.
ಹ ಹ ಹ
ಏನೇ ಇರಲಿ, ನೀನು ಮಾತ್ರ ಈ ವಯಸ್ಸಿನಲ್ಲಿಯೂ ಚಂದ ಚಂದವೇ.
ಯಾರು ನಾನು?
ಹೌದು, ನಿನ್ನ ರೂಪ ಆಗಲಿ ನಿನ್ನ ಪ್ರಭುತ್ವ ಆಗಲಿ ಮತ್ತೊಬ್ಬರಿಗೆ ಮಾರಕ ಆಗದೇ ಇರಲಿ ಅಂತ ಆಂತರಂಗಿಕವಾಗಿ ಆಶಿಸ್ತೇನೆ.
ಓಹೋ, ಹ ಹ್ಮ್ ಹ್ಮ್ ಹ್ಮ್
ಏನಯ್ಯ ಇದು? ನಾನು ಕೇಳಿ ತಿಳಿದಂತಹ ವಿಚಾರ, ಕೌರವನಿಗೆ ಸಂಪೂರ್ಣ ಸಹಾಯವನ್ನು ಕೊಡ್ತೇನೆಂದು ಆಶ್ವಾಸನೆಯನ್ನ ಕೊಟ್ಟು ಬಂದವನಂತೆ ನಮ್ಮ ಮಾವ ಈಗಲೂ ಇನ್ನೊಂದು ಗಳಿಗೆಯಲ್ಲಿಯೋ ರಥ ಏರಿ ಪುಂಖಾನುಪುಂಖವಾಗಿ ಬಾಣ ಪ್ರಯೋಗ ಮಾಡುತ್ತಾ ಯೋಧನಾಗಿ ಹೋರಾಟಕ್ಕೆ ಬರ್ತಾನೆ ಅಂತ ಗ್ರಹಿಸಿದ್ರೆ ಏನಯ್ಯ ಇದು?
ಹ್ಮ್ ಹ ಹೌದು. ಹ ಹ್ಮ್ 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 ಹ ಏನಾಯ್ತು?
ಮುಂದ್ಗಡೆ ಕುಳಿತುಕೊಂಡಿದ್ದೀಯ, ಕುದುರೆ ಬೋಳೈಸ್ತಾ ಇದ್ದೀಯ, ಪಾಪ ಅಂತ ಅನ್ನಿಸ್ತಾ ಇದೆ.
ಹ ಹೌದು. ಯಾಕೆ?
ನಿನ್ನಂತ ಭೂನಾಥ ಯಾವಾಗಲೂ ಇಂಥ ಹೀನ ವೃತ್ತಿಯನ್ನ ಮಾಡಬಹುದಾ?
ಹ್ಮ್
ಹ ಸಾರಥಿತ್ವವನ್ನು ಮಾಡುವುದು ತರವ?
ಯಾವುದು? ಓಹೋ ಕೃಷ್ಣ, ಬಹಳ ಆಶ್ಚರ್ಯದ ಸಂಗತಿ ಇದು.
ಹ ಹ ಹ
ನನಗೂ ನಿರೀಕ್ಷೆ ಇರಲಿಲ್ಲ.
ಹ ಹ
ಯಾವುದು? ಈ ಕ್ಷೇತ್ರದಲ್ಲಿ ನಾವು ಒಂದಾಗುವುದು, ಜೊತೆಯಲ್ಲಿ ನಿನ್ನ ಬಾಯಿಂದ ಈ ಮಾತನ್ನು ಕೇಳುವುದು, ಪರಸ್ಪರ ವಿರೋಧಿಗಳೇ ಇರುವರು ಮುಖಾಮುಖಿ ಆಗುವಂತಹ ಈ ಕ್ಷೇತ್ರದಲ್ಲಿ ಸಾರಥಿಗಳೇ ಇರುವರಾದಂತಹ ನಾವು ಎದುರಾಗಿದ್ದೇವೆ.
ಹ ಹ ಹ ಹ ಹ
ಮತ್ತು ನೀನು ಆಡಿದ ಮಾತೇನು?
ಹ
ನನ್ನ ಈ ಸಾರಥ್ಯವನ್ನು ಒಂದು ಹೀನ ಕಾರ್ಯ ಅಂತ ಗಣಿಸಿದೆ.
ಈ ಹೀನ ವೃತ್ತಿಗಳು ಯಾಕಯ್ಯ ಹೇಳಯ್ಯ?
ದೇವ್ರೇ, ಎಷ್ಟು ಸಣ್ಣ ಮಾತು ನಿನ್ನ ಬಾಯಿಂದ ಬಂತು.
ಆ ಯಾವುದು?
ಇನ್ನೊಬ್ಬರನ್ನ ಆಕ್ಷೇಪಿಸಬೇಕಿದ್ರೆ ನಾವು ಎಷ್ಟರ ಮಟ್ಟಿಗೆ ಸರಿ ಇದ್ದೇವೆ ಅನ್ನೋದನ್ನ ತಿಳಿಬೇಕು ತಾನೆ.
ಹ ಹೌದು.
ಸಾರಥಿತನವಿದು ಹೀನ ಅಂತ ನೀನು ಹೇಳಬೇಕಿದ್ರೆ ಸಾರಥಿತನವೇ ಹೀನವೋ ಅಥವಾ ನಾನು ಈ ಕರ್ಣನ ಬಂಡಿಯಲ್ಲಿ ಸಾರಥಿ ಆಗಿ ಕುಳಿತದ್ದು ಹೀನತನವೋ?
ಹ ಹ ಕರ್ಣನ ಬಂಡಿಯಲ್ಲಿ ಸಾರಥಿಯಾದದ್ದು ಹೀನ ಅಂತ ನನ್ನ ಆಕ್ಷೇಪ.
ಕೃಷ್ಣ,
ಕರ್ಣನ ಬಂಡಿಯನೋ ನಾ ತೈ ತೈ ಧೇಮತಿ ಕರ್ಣನ ಬಂಡಿಯನೋ ಕರ್ಣನ ಬಂಡಿಯನು ಕರ್ಣನ ಬಂಡಿಯನು ನಾ ಹೊಡೆವುದು ನಾ ಹೊಡೆವುದು ನಾ ಹೊಡೆವುದು ದುರ್ನೀತಿಯಹುದು ನೀನು, ನಾ ಹೊಡೆವುದು ಕರ್ಣನ ಬಂಡಿಯ ಹೊಡೆವುದು ದುರ್ನೀತಿಯವುದು ನೀನು, ನಾ ಹೊಡೆವುದು ದುರ್ನೀತಿಯವುದು ನೀನು. ಎನ್ನವ ಗುಣವ ಶೋಧಿಸುವಾತ ನೀನು, ಎನ್ನವ ಗುಣವ ಶೋಧಿಸುವಾತ ಶೋಧಿಸುವಾತ ನೀನು, ನರನಶ್ವವನ್ನು ನಡೆಸುವೆ ಏಕೆ? ನರನಶ್ವವನ್ನು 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 ನಡೆಸುವೆ ಏಕೆ? ಪರಾಗೆ ಏಕೆ ಪರಾಗೆ? ಎನ್ನವ ಗುಣವ ಶೋಧಿಸುವಾತ, ಎನ್ನವ ಗುಣವ ಶೋಧಿಸುವಾತ ನೀನು, ನರನಶ್ವವನ್ನು ನಡೆಸುವೆ ಏಕೆ? ಪರಾಗೆ ನರನಶ್ವವನ್ನು ನಡೆಸುವೆ ಏಕೆ ಪರಾಗೆ? ಆ ಎನ್ನವ ಗುಣವ ಶೋಧಿಸುವದ ನರನಶ್ವವನ್ನು ನಡೆಸುವೆ ಹೇಗೆ ಪರಾಗೆ. ಕರ್ಣನ ಬಂಡಿಯನು ನೋಡುವುದು ದುರ್ನೀತಿಯಾವುದು ನೀನು.
ಓ ಕೃಷ್ಣ, ಯಾಕೆ ಹೇಳಿದೆ ಈ ಮಾತನ್ನ?
ಹ್ಮ್, ಯಾಕೋ?
ಸಾರಥಿತನವೇ ಹೀನವೋ ಅಥವಾ ಕರ್ಣನ ಸಾರಥ್ಯವನ್ನು ಕೈಗೊಂಡಂತಹ ಈ ನನ್ನ ಕಾರ್ಯಹೀನವೋ?
ಹಾ, ಹ್ಮ್ ಹ್ಮ್,
ಇದು ನನಗೆ ಅರ್ಥ ಆಗಲಿಲ್ಲ.
ಓಹೋ, ಹಾ
ದೇವರೇ, ಸಾರಥಿತನವೇ ಹೀನ ಅಂತ ನಿರ್ಧರಿತವಾಗಿ ಹೇಳುವ ಹಾಗಿಲ್ಲ.
ಹಾ, ಹ್ಮ್
ಹಾಗಿದ್ರೆ ಕರ್ಣನ ಬಂಡಿಯನ್ನು ನೀ ಹೊಡೆಯುವುದು ದುರ್ನೀತಿಯಹುದು ಏನು?
ಹ್ಮ್, ಹಾ, ಹ್ಮ್
ದೇವರೇ, ಈಗ ನನ್ನನ್ನು ಈ ರೀತಿ ಆಕ್ಷೇಪಿಸುವಂತಹ, ನನ್ನ ಅವಗುಣವನ್ನ ಶೋಧಿಸುವಂತಹ ನೀನು ಮಾಡಿದ ಕಾರ್ಯ ಯಾವುದೋ?
ಹಾ, ಹ್ಮ್ ಹ್ಮ್,
ಹಾ, ನಾವು ಎಲ್ಲಿರಬೇಕೋ ಆ ಸ್ಥಳದಲ್ಲಿ ಇದ್ದು ಇನ್ನೊಬ್ಬರಿಗೆ ಹೇಳಬಹುದು.
ಹಾ, ಹೌದು
ನೀನು ಕುಳಿತದ್ದು ಸಾರಥಿಯ ಸ್ಥಾನದಲ್ಲಿ, ನಾನು ಕುಳಿತದ್ದು ಸಾರಥಿಯ ಸ್ಥಾನದಲ್ಲಿ.
ಹೌದು, ಹಾ,
ನಿನ್ನ ಕೈಯಲ್ಲಿರುವುದು ಚಾವಟಿ, ನನ್ನ ಕೈಯಲ್ಲಿರುವುದು ಚಾವಟಿ.
ಹ್ಮ್
ಹಾಗಿರುವಾಗ ನೀನು ಕೈಗೊಂಡ ಕಾರ್ಯವೂ ಒಂದೇ, ನಾನು ಕೈಗೊಂಡ ಕಾರ್ಯವೂ ಒಂದೇ. ನರನ ಅಶ್ವವನ್ನು ಓಡೈಸುತ್ತಿರುವಂತಹ ನೀನು ನನ್ನ ಕುರಿತು ಆಕ್ಷೇಪ ಮಾಡಲಿಕ್ಕೆ ದಾರಿಯಲ್ಲುಂಟು ನಿನಗೆ?
ಹಾ, ನನ್ನ ನಿನ್ನ ವೃತ್ತಿ ಒಂದೇ ಆದರೂ ಸಾಕಷ್ಟು ವ್ಯತ್ಯಾಸ ಉಂಟು.
ಹ್ಮ್, ಹೇಗೆ?
ಹೇಳಿ ಕೇಳಿ ನಾನು ಗೋಪಾಲಕ, ನೀನು ಹಾಗ ಭೂಪಾಲಕ.
ಹ್ಮ್, ಹಾ, ಹೌದು.